ಇವತ್ತು sarigama viji ಅವರು ನಿಧನವನ್ನು ಹೊಂದಿದ್ದಾರೆ. ಸದ್ಯ ನಮ್ಮೊಟ್ಟಿಗೆ ಇದ್ರ ಬಗ್ಗೆ ಮಾತನಾಡೋದಕ್ಕೆ ಅವರ ಆಪ್ತರಂತಲೇ ಹೇಳ್ಬೋದು, ಫಿಲ್ಮ್ ಚೇಂಬರ್ ಅಧ್ಯಕ್ಷರು ನರಸಿಂಹಲು ಅವರು ಇದ್ದಾರೆ. ಅವ್ರನ್ನೇ ಮಾತಾಡಿಸ್ತೀನಿ. ಸರ್ ನಮಸ್ತೆ, ಈ ಸುದ್ದಿ ನಿಮಗೆ ಎಷ್ಟೊತ್ತಿಗೆ ತಿಳಿತು?
ಈ ಸುದ್ದಿ 9:45ಕ್ಕೆ ಗೊತ್ತಾಯಿತು. ನಾವು ಅವರು 6ನೇ ತಾರೀಕು ಇಲ್ಲಿ ಅಡ್ಮಿಟ್ ಆಗ್ಬೇಕಾದ್ರೆ ನಾವು ಬಂದು ಆವಾಗವಾಗ ನೋಡ್ತಾಯಿದ್ವಿ. 6ನೇ ತಾರೀಕು ಅಡ್ಮಿಟ್ ಆದಮೇಲೆ ಮತ್ತೆ ಚೆನ್ನಾಗಿ ಮಾತಾಡ್ತಾಯಿದ್ರು. ICUಲ್ಲಿದ್ದರು, ಅಲ್ಲಿಂದ ವಾರ್ಡ್ಗೆ ಬಂದರು, ವಾರ್ಡಿಂದನೂ ಮತ್ತೆ ಸ್ವಲ್ಪ ಹೆಚ್ಚು ಕಮ್ಮಿಗೆ ಅಲ್ಲಿ ಹೋಗಿದ್ದಾರೆ. ಅವ್ರದ್ದು ಪರಿಪೂರ್ಣ ಜೀವನ ಆಗಿದೆ. ಅವ್ರು ಏನೇನು ಮಾಡಬೇಕಿದ್ದಾರೋ ಒಬ್ಬ ಮನುಷ್ಯ ಆದಮೇಲೆ ಎಲ್ಲನೂ ಅನುಭವಿಸಿದ್ದಾರೆ. ಕಷ್ಟ ಸುಖ ಎಲ್ಲನೂ ಮಾಡ್ಕೊಂಡು ಬಂದಿದ್ದಾರೆ. ಅವರೊಬ್ಬ ಹೇಳ್ಬೇಕಾದ್ರೆ ಹಾಸ್ಯ ನಟ ಹಾಗೂ ಸುಮಾರು ಸಾವಿರಾರು ಸಂಸಾರದಲ್ಲಿ ಸರಿಗಮ ಅಂತೇಳಿ ನಾಟಕ ಪ್ರದರ್ಶನಗಳು ಮಾಡಿದ್ದಾರೆ, ಹೊರದೇಶದಲ್ಲೂ ಮಾಡಿದ್ದಾರೆ. ಅವರು ಜೀವನ ಅವ್ರಿಗೆ ತೃಪ್ತಿಯಾಗಿದೆ. ಆದರೆ ನಮಗೆ ಏನೋ ಇನ್ನೂ ಒಂದಷ್ಟು ದಿನ ಇದ್ದಿದ್ದರೆ ಚೆನ್ನಾಗಿರೋದಲ್ಲ ಅನ್ನೋದು ನಮ್ಮ ಮನಸ್ಸಿನ ಆಸೆ. ಅದು ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ಅವ್ರದ್ದು ಇನ್ನು ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ನಾವು ಅಷ್ಟು ದೊಡ್ಡವರಲ್ಲ, ನಾವು ಹಿರಿಯಣ್ಣ ಅಂತಲೇ ಕರಿತಾಯಿದ್ವಿ ಅವ್ರನ್ನ, ವಿಜಯಣ್ಣ ಅಂತಲೇ ಕರಿತಾಯಿದ್ವಿ. ಅವ್ರು ಇವತ್ತಿಲ್ಲ ನಮ್ಮ ಜೊತೆಗೆ. ನಮಗೆ ಅವರ ಕುಟುಂಬಕ್ಕೆ ಅವರು ಇಲ್ದಿರೋ ದುಃಖ ಭರಿಸೋ ಶಕ್ತಿ ಕೊಡಲಿ ಅಂತೇಳಿ ಆ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ಇನ್ನು ಸರ್, ಬಹಳ ಆಪ್ತರು ಸಹ ನೀವು.
ಭಾವ, ಸ್ವಂತ ಭಾವ.
ಅದೇ ಹಾಗಾಗಿ
ಸಿನಿಮಾದವರು, ಅಕ್ಕನ ಗಂಡ, ಫ್ರೆಂಡು, ಭಾವ.
ಸದ್ಯಕ್ಕೆ ಈ ಒಂದು ಪರಿಸ್ಥಿತಿ ಇರಬಹುದು, ಈ ಕಡೆ ಯಾರೂ ಅನ್ಕೊಂಡಿರಲ್ಲ ಇಷ್ಟು ಬೇಗ ನಿಧನವನ್ನು ಹೊಂದಿರ್ತಾರೆ ಅನ್ನುವಂಥದ್ದು. ನಿಮಗೆ ಎಷ್ಟು ಗಂಟೆಗೆ ಸುದ್ದಿ ತಿಳಿಯಿತು ಸರ್?
ನಾನೀಗ 6ನೇ ತಾರೀಕು ಈಗ sarigama vijiಯನ್ನು ಇಲ್ಲಿ 6ನೇ ತಾರೀಕು ಅಡ್ಮಿಟ್ ಮಾಡ್ದೋ. 6ನೇ ತಾರೀಕಿಂದನೂ ಜೊತೆಯಲ್ಲೇ ಇದ್ದೀನಿ ನಾನು. ಅವರು ನನಗೆ ಭಾವ, ನನ್ನ ಅಕ್ಕನ ಗಂಡ. ಆಮೇಲೆ ವಿಶೇಷವಾಗಿ ಅವರು ಇವತ್ತು ಬೆಳಗ್ಗೆ 10 ಗಂಟೆಗೆ ಸುಮಾರಿನಲ್ಲಿ, ಇವತ್ತು 15 ತಾರೀಕು ಜನವರಿ 15 ಬೆಳಗ್ಗೆ 10 ಗಂಟೆಗೆ ವಿಧಿವಶರಾಗಿದ್ದಾರೆ ಅಂತ ತಿಳಿಸಲು ವಿಷಾದಿಸ್ತೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ನಮ್ಮ ಅಕ್ಕನಿಗೆ ವಿಶೇಷವಾಗಿ ಅವರ ಕಳ್ಕೊಂಡಿರೋಂಥ ಶಕ್ತಿನ ಧೈರ್ಯ ಕೊಡಲಿ. ನಾವೆಲ್ಲ ಜೊತೆಯಲ್ಲಿರ್ತೀವಿ. ಭಗವಂತ ಅವ್ರಿಗೆ ಇನ್ನೂ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ ಈ ಸಂದರ್ಭದಲ್ಲಿ. sarigama vijiಯವರು ಒಂದು ಮೈಲಿಗಲ್ಲನ್ನು ಇದು ಮಾಡಿದ್ದಾರೆ, ಗಿನ್ನಿಸ್ ರೆಕಾರ್ಡ್ ಮಾಡಿದೆ. ಸಂಸಾರದಲ್ಲಿ ಸರಿಗಮ ಅನ್ನೋ ಡ್ರಾಮಾನ 2350 ಶೋ ಮಾಡಿ ಗಿನ್ನಿಸ್ ರೆಕಾರ್ಡ್ ಮಾಡಿದ್ದಾರೆ. ಹಾಸ್ಯ ನಟ, ಒಬ್ಬ ನಿರ್ದೇಶಕ, ಒಬ್ಬ TV ಸೀರಿಯಲ್ಗಳನ್ನ ಆ ಕಾಲದಲ್ಲಿ ಮಾಡಿ black and white TV serial ಮಾಡಿ ಸಿನಿಮಾನೇ ನನ್ನ ಉಸಿರು, ಉಸಿರೇ ನನ್ನ ಸಿನಿಮಾ ಅಂತೇಳಿ ಹೇಳಿದಂಥ ಒಬ್ಬ ವ್ಯಕ್ತಿಗಳಲ್ಲಿ ಅವರೊಬ್ಬರು ವ್ಯಕ್ತಿ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಭಾಳ ಅದ್ಭುತವಾದಂಥ ಸಾಧನೆಗಳನ್ನ ಮಾಡಿದಂಥ ಒಬ್ಬ ಆ ಸಾಲಿನಲ್ಲಿ ಇವರು ಒಬ್ಬ ಮೇರು ಅಂಥವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ. ಇವತ್ತೀಗ ನಾವು ಅವರ ಮನೆ ಮಹಾಲಕ್ಷ್ಮೀಪುರಂ ನಾಗ್ಪುರ ಅನ್ನೋದಿದೆ, ಶಂಕರ ಮಠ ಹತ್ರ, ಹಂಸಲೇಖ ಅವ್ರ ಮನೆ ಪಕ್ಕದಲ್ಲಿದೆ. ಈಗ 1 ಗಂಟೆಯಿಂದ ನಾಳೆ 10 ಗಂಟೆವರೆಗೂ ಸಾರ್ವಜನಿಕ ದರ್ಶನಕ್ಕೋಸ್ಕರ ಅಲ್ಲಿ ವ್ಯವಸ್ಥೆ ಮಾಡಿದೆ ಈಗಲೇ. ಅದಾದಮೇಲೆ ನಾಳೆ 10 ಗಂಟೆಗೆ ಚಾಮರಾಜಪೇಟೆಯಲ್ಲಿ ಅವರ ಚಿತಾಗಾರದಲ್ಲಿ ಅವರ ಅಂತಿಮ ಕ್ರಿಯೆಯನ್ನು ನಾಳೆ 12 ಗಂಟೆಗೆ ಏರ್ಪಡಿಸಿ, ಇಲ್ಲಿಗೆ ನಾವೆಲ್ಲ ಕುಟುಂಬ ಸದಸ್ಯರು ಮತ್ತು ನಮ್ಮ ಹಿರಿಯರೆಲ್ಲ ಕೂತ್ಕೊಂಡು ನಾವು ತೀರ್ಮಾನ ಆಗಿದೆ. ಈಗ ಆ ಪ್ರಕಾರ ನಾಳೆ ಕಾರ್ಯಕ್ರಮ ಮತ್ತು ಇವತ್ತಿನ ಅಂತಿಮ ದರ್ಶನದ ಯಾತ್ರೆ ಕಾರ್ಯಕ್ರಮ ಈ ಥರ ಇದೆ.
ಯಾವ ಸಮುದಾಯದಲ್ಲಿ ಅಂತ್ಯಕ್ರಿಯೆ ನಡೆಯುತ್ತೆ ಸರ್?
ಅವರು ನಮ್ಮ ಜನಾಂಗದ ಬಲಿಜ ಜನಾಂಗದ, ನಮ್ಮ ಕೈವಾರ ತಾತನವರ ಬಲಿಜ ಜನಾಂಗ, ಕೃಷ್ಣದೇವರಾಯರ ಆ ಒಂದು ಜನಾಂಗದ ಪ್ರಕಾರ ವಿಧಿವತ್ತುಗಳನ್ನು ಅಂತಿಮ ಕ್ರಿಯೆಯನ್ನು ನಡೆಸಲಾಗ್ತದೆ.
Thank you sir. ಇದಿಷ್ಟು ನರಸಿಂಹಲು ಹಾಗೂ KC Ashok ಅವರ ಮಾತಾಗಿತ್ತು. ಕ್ಯಾಮರಾಮನ್ ಪವನ್ ಜೊತೆ Keerthi Pachal, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.